ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ Bombay chutney. ಇದು ಮಾಡೋದಕ್ಕೆ ಬರೀ ಒಂದು 5 ನಿಮಿಷ ಸಾಕು, ಫಟಾಫಟ್ ಅಂತ ಆಗೋಗುತ್ತೆ. ಇದು ದೋಸೆಗೆ, ಚಪಾತಿ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. Bombay chutney ಮಾಡೋದಕ್ಕೆ ನಾನು ಮೊದಲಿಗೆ ಟೊಮೆಟೊ, ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇದಿಷ್ಟನ್ನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಇದು ನೋಡಿ ಕಡಲೆ ಹಿಟ್ಟು, ಬೋಂಡ ಬಜ್ಜಿ ಮಾಡ್ತೀವಲ್ಲ ಅದು ಕಡಲೆ ಹಿಟ್ಟನ್ನು ಈ ರೀತಿ ಇಷ್ಟು ತೆಳುವಾಗಿ ನಾನು ಕಲಸಿಟ್ಟಿದ್ದೀನಿ. ಇದು ಹೆಚ್ಚು ಕಮ್ಮಿ ಆದ್ರೂ ಏನು ಮಾಡಬೇಕಂತ ನಾನು ಆಮೇಲೆ ಹೇಳ್ತೀನಿ. ಹಿಟ್ಟು ಹೇಗೆ ಎಷ್ಟು ಹಾಕಬೇಕು ಅಂತ ಸ್ವಲ್ಪನೂ ಗಂಟಿಲ್ಲದಂಗೆ ಇದನ್ನು ಕಲಸಿಟ್ಕೋಬೇಕು. ಈಗ ಒಂದು ಬಾಣಲೆಯಲ್ಲಿ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕಿ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಹಾಕ್ಬೋದು. ಹೊಸದಾಗಿ ಅಡುಗೆ ಮಾಡೋರಾದರೆ ಹಸಿಮೆಣಸಿನ್ಕಾಯಿ ಹಾಕಿದ ತಕ್ಷಣ ಸಿಡಿಯುತ್ತೆ, ಸ್ವಲ್ಪ ಹುಷಾರಾಗಿ ಮಾಡಬೇಕು. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಬಾಡಿಸ್ಕೋಬೇಕು. ನೋಡಿ, ಇಷ್ಟಾದರೆ ಸಾಕು, ತುಂಬ ಫ್ರೈ ಆಗಬೇಕಂತ ಏನಿಲ್ಲ. ಇಷ್ಟಾದಮೇಲೆ ನಾನು ಹೆಚ್ಚಿಟ್ಟಿರುವಂಥ ಟೊಮೆಟೊ ನಾನು ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು, ಸ್ವಲ್ಪ ಮೆತ್ತಗಾಗಬೇಕು ಟೊಮೆಟೊ. ನಾನು ಈ ಟೈಮಲ್ಲಿ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಸ್ವಲ್ಪ ಹಾಕಿ ಫ್ರೈ ಮಾಡ್ಕೋಬೇಕು. ಅಷ್ಟೇ ಇದು. ಈ ರೀತಿ ಒಗ್ಗರಣೆ ಈಗ ರೆಡಿ ಆಯಿತು. ಈಗ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ ನಾನು. ಒಂದು ದೊಡ್ಡ ಲೋಟದಲ್ಲಿ 1.5 ಲೋಟದಷ್ಟು ನೀರು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಈ ನೀರನ್ನು ಚೆನ್ನಾಗಿ ಜೋರಾಗಿ ಕುದಿ ಬರೆಯೋದಕ್ಕೆ ಬಿಡಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಸ್ಟೌವ್ನ ಪೂರ್ತಿ ಲೋ ಮಾಡಿಬಿಟ್ಟು ಹಿಟ್ಟು ಕಲಸಿಟ್ಟಿರೋಂಥ ಕಡಲೆ ಹಿಟ್ಟನ್ನು ನೋಡಿ ಈ ರೀತಿ ಹಾಕಬೇಕು. ಒಂದು ಕೈಯಲ್ಲಿ ಕಡಲೆ ಹಿಟ್ಟು ಹಾಕ್ತಾ ಇರಬೇಕು, ಇನ್ನೊಂದು ಕೈಯಲ್ಲಿ ಈ ರೀತಿ ತಿರುಗಿಸ್ತಾ ಇರಬೇಕು. ಇಲ್ಲಾಂದರೆ ಗಂಟಾಗಿಬಿಡುತ್ತೆ ಹಿಟ್ಟು. ಸ್ಟವ್ನ ಪೂರ್ತಿ ಕಮ್ಮಿಯಲ್ಲಿ ಇಟ್ಬಿಟ್ಟು ಈ ರೀತಿ ಹಿಟ್ಟು ಹಾಕ್ತಾ ಇದನ್ನು ಹೀಗೆ ಕಲಿಸ್ತಾನೆ ಇರಬೇಕು. ಈಗ ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಹೆಚ್ಚಿರೋದು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟ ಆಯಿತು.
ಈಗ ನಿಮಗೇನಾರು ಇದು ಗಟ್ಟಿ ಅನಿಸಿದ್ರೆ ಸ್ವಲ್ಪ ಬಿಸಿ ನೀರು ಹಾಕಿ ಸರಿ ಮಾಡ್ಕೋಬೋದು, ಅಥವಾ ತೆಳು ಅನಿಸಿದ್ರೆ ಬೇಗ ಬೇಗ ಸ್ವಲ್ಪ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿ ಮತ್ತೆ ಹಾಕ್ಬೋದು. ಅಷ್ಟೇ ಅಳತೆ, ಪರ್ಫೆಕ್ಟ್ ಅಳತೆ ಅಂತ ಎಲ್ಲ ಏನಿರಲ್ಲ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ, ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀರಾ ನೋಡಿಕೊಂಡು ಮಾಡ್ಬೋದು. ಇದೇನು ಜಾಸ್ತಿ ತಲೆನೋವಿಲ್ಲ. ನೀರು ಸ್ವಲ್ಪ ತೆಳು ಆಯ್ತಂದರೆ ಏನು ಮಾಡೋದಪ್ಪ ಅಂತ ತಲೆ ಕೆಡಿಸ್ಕೊಳ್ಳೋದು ಬೇಡ. ಸ್ವಲ್ಪ ಬೇಗ ಬೇಗ ಹಿಟ್ಟನ್ನು ಕಲಸ್ಬಿಟ್ಟು ಹಾಕಿದ್ರೆ ಸರಿಯಾಗತ್ತೆ. ಅಥವಾ ಗಟ್ಟಿ ಆದರೆ ಸ್ವಲ್ಪ ಬಿಸಿ ನೀರನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಸರಿಯಾಗತ್ತೆ. ಈ ಟೈಮಲ್ಲಿ ರುಚಿ ನೋಡಿ ಉಪ್ಪು ಕಮ್ಮಿ ಇದ್ದರೆ ಸ್ವಲ್ಪ ಹಾಕ್ಕೋಬೋದು. ಈಗ ನೋಡಿ Bombay chutney ಸೂಪರಾಗಿ ರೆಡಿ ಆಯಿತು. 5 ನಿಮಿಷ ಸಾಕು. 5 ನಿಮಿಷ ಅಂದರೆ 5 ನಿಮಿಷ ಬೇಗ ಆಗಿಬಿಡತ್ತೆ. ದೋಸೆ ಇಡ್ಲಿಗೆ, ಸಾರಿ ಇಡ್ಲಿಗೆಲ್ಲ, ದೋಸೆಗೆ, ಚಪಾತಿ ರೊಟ್ಟಿಗೆ ಇದು ತುಂಬ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.